ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ಪೂಜೆ ಸೇವೆ ನಿಮಗೆ ಇಷ್ಟ ಆಗಿದ್ರೆ ರಾಯರೇ, ನಿಮ್ಮ ಮೇಲಿರುವಂಥ ಪ್ರಸಾದನ ನನಗೆ ಅನುಗ್ರಹ ಮಾಡಪ್ಪ.
ನಮಸ್ತೆ ಎಲ್ಲರಿಗೂ, ರಾಯರು ಒಳ್ಳೇದು ಮಾಡಲಿ. ನಾನು 21 ದಿನದ ಸಂಕಲ್ಪ ಸೇವೆ ಮಾಡಿದೆ. ಮಾಡಿದಾಗ ನನಗೆ ಅಂದ್ಕೊಂಡಿದ್ದೆ ಬೇರೆ, ರಾಯರು ನನಗೆ ಕೊಟ್ಟಿದ್ದೆ ಬೇರೆ. ನಾನು ಮಾಡಿದ್ದ ಸೇವೆಗೆ ರಾಯರು ಕೂಡ ನನಗೆ ಅನುಗ್ರಹ ಮಾಡಿದ್ರು. ಕೆಲವೊಂದು ಸಲ ನಾವು ಸೇವೆ ಮುಗಿಯೋಷ್ಟರಲ್ಲೇ ನಮಗೆ ಅನುಗ್ರಹ ಆಗುತ್ತೆ, ಕೆಲವೊಂದು ಸಲ ನಿಧಾನ ಆಗುತ್ತೆ. ಎಲ್ಲದಕ್ಕೂ ನಮಗೆ ಬೇಕಾಗಿರೋದು ಒಂದೇ ಔಷಧಿ, ತಾಳ್ಮೆ. ತಾಳ್ಮೆಯಿಂದ ನಾವು ರಾಯರ ಸೇವೆ ಮಾಡಿದ್ರೆ ಖಂಡಿತ ನಾವೇನು ಅಂದ್ಕೊಂಡಿರ್ತೀವಿ ಒಳ್ಳೆಯದಾಗುತ್ತೆ. ನಾನು ಇವತ್ತು ನಿಮಗೆ ತೋರಿಸಿಕೊಡುವಂಥ ಸೇವೆ ಯಾವುದಪ್ಪ ಅಂದರೆ ಋಣಮೋಚನ ಸ್ತೋತ್ರಂ. ಅಂದರೆ ನಾವು ಬೇರೆಯವರ ಋಣದಿಂದ ನಾವು ಮುಕ್ತಿಯಾಗಬೇಕು. ಯಾರೆಲ್ಲ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿರ್ತೀರ, ಜೊತೆಗೆ ನಮ್ಗೆ ಯಾರು ದುಡ್ಡು ಕೊಡಬೇಕು, ನಾವು ಪದೇ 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 ಸಾಲಗಳನ್ನ ಮಾಡ್ತಾ ಇರ್ತೀವಿ. ಇದಕ್ಕೆಲ್ಲ ನಾವು ಮುಕ್ತಿ ಹೊಂದಬೇಕು. ಇದು ಯಾವುದು ನಮಗೆ ಬೇಡಪ್ಪ, ಬೇರೆಯವ್ರ ಋಣನೂ ಬೇಡ, ನಮ್ಮ ಋಣ ಅವ್ರ ಹತ್ರ ಇರೋದು ಬೇಡ, ನಾವು ಪದೇ ಪದೇ ಸಾಲ ಮಾಡೋದು ಬೇಡ ಅಂತ ಅಂದ್ಕೊಂಡು ಈ ಸೇವೆನ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನಾನು ಇವತ್ತು ನಿಮಗೆ ಹೇಗೆ ಈ ಸೇವೆನ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಿದ್ದೀನಿ. ಈ ವ್ರತನ ಹೆಣ್ಣು ಮಕ್ಕಳು ಮಾಡ್ಬೋದು, ಗಂಡು ಮಕ್ಕಳು ಕೂಡ ಮಾಡ್ಬೋದು. ನೀವೇನಾದರೂ 21 ದಿನ ಮಾಡ್ತೀರಾ ಇಲ್ಲ 48 ದಿನ ಮಾಡ್ತೀರಾ, ಅದು ನಿಮ್ಮ ಮೇಲೆ ಬಿಟ್ಟಿತ್ತು. ಇವಾಗ ಪೂಜೆ ಹೇಗೆ ಮಾಡೋದು ಅಂತ ವಿಧಾನನ ತಿಳಿಸ್ಕೊಡ್ತೀನಿ. ಒಂದು ತಟ್ಟೆಯಲ್ಲಿ 2 ದೀಪ, ಮತ್ತು ಪಂಚಪಾತ್ರೆಯಲ್ಲಿ ನೀರು, ಒಂದು ಚೊಂಬಲ್ಲಿ ನೀರು, ಮತ್ತು ಒಂದು ಕಪ್ಪಲ್ಲಿ ಡ್ರೈ ಫ್ರೂಟ್ಸು. ಹೂವನ್ನ ನಾನು ಇಟ್ಕೊಂಡಿದ್ದೀನಿ. ಪ್ರತಿದಿನ ರಾಯರಿಗೆ ಹೂವು ಇಡಲೇಬೇಕು ನೀವು. ಮತ್ತು ಒಂದು ಜೊತೆ ತುಪ್ಪದ ದೀಪ ಆರತಿ ಮಾಡೋಕ್ಕೆ, ತೆಂಗಿನಕಾಯಿ ಮತ್ತು ಗಂಧದ ಕಡ್ಡಿ ಇಷ್ಟನ್ನು ಇಟ್ಕೊಂಡು ಮೊದಲನೇ ಬಾರಿ ನಾವು ವ್ರತನ ಸ್ಟಾರ್ಟ್ ಮಾಡೋದ್ರಿಂದ ರಾಯರಿಗೆ ತೆಂಗಿನಕಾಯಿ ನೈವೇದ್ಯ ಮಾಡಬೇಕು. ಹಾಗಾಗಿ ನಾನು ತೆಂಗಿನಕಾಯಿನ ಇಟ್ಕೊಂಡಿದ್ದೀನಿ. ಜೊತೆಗೆ ಅಕ್ಷತೆ, ಅಕ್ಷತೆ ಎಲ್ಲರ ಮನೇಲೂ ಕೂಡ ಇರುತ್ತೆ. ಆಮೇಲೆ ನಾವು ದೇವ್ರ ಮನೇಲೇ ಇಟ್ಟು ಪೂಜೆ ಮಾಡ್ಬೋದು. ನಾನು ನಿಮಗೆಲ್ಲರಿಗೂ ತೋರಿಸ್ಕೊಡ್ಬೇಕು ಅಂತ ಹೇಳಿ ನಾನು ಸಪ್ರೇಟು ಒಂದು ಕಡೆ ರಾಯರ ಫೋಟೋ ಇಟ್ಟು ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಮಣೆ ಇಟ್ಟು ಮಣೆ ಮೇಲೆ ನಾವು ಫೋಟೋನ ಒರೆಸ್ಕೊಂಡು ಫೋಟೋ ಇಟ್ಟು ರಾಯರ ಫೋಟೋ ಮುಂದೆ ರಂಗೋಲಿನೂ ಕೂಡ ಹಾಕೋಬೇಕು. ಗಂಧನ ಇಟ್ಟು ಮತ್ತು ನಾನು ಒಂದು ತಟ್ಟೆಲಿ, ಸಪ್ರೇಟ್ ತಟ್ಟೆಲಿ ಏನಿಟ್ಟಿದ್ದೆ, 2 ದೀಪ, ಡ್ರೈ ಫ್ರೂಟ್ಸು ಮತ್ತು ಪಂಚಪಾತ್ರೆಯಲ್ಲಿ ನೀರು ಮತ್ತು ಒಂದು ಚೊಂಬಲ್ಲಿ ನೀರು, ಇಷ್ಟನ್ನು ಪ್ರತಿದಿನ ನೀವು ನಾನು ಏನು ಇಟ್ಟಿದ್ದೀನಿ ಅದನ್ನು ಇಡಬೇಕು.
ನೈವೇದ್ಯಕ್ಕೆ ರಾಯರಿಗೆ ಪ್ರತಿದಿನ ಏನಾದರೂ ಇಡಬೇಕು. ಸ್ವೀಟ್ ಇಡ್ತೀರಾ, ಇಲ್ಲ ಕಲ್ಸಕ್ಕರೆ ಇಡ್ತೀರಾ, ಇಲ್ಲ ಡ್ರೈ ಫ್ರೂಟ್ಸ್ ಇಡ್ತೀರಾ, ಏನಾದರೂ ಒಂದು ನೈವೇದ್ಯಕ್ಕೆ ನೀವು ಪ್ರತಿದಿನ ಇಡಲೇಬೇಕು. ನೀವು ಸೇವೆ ಮಾಡುವಾಗ ಏಕಾದಶಿ ಬಂತು ಅಂದಾಗ ಅವತ್ತು ನೀವು ನೈವೇದ್ಯಕ್ಕೆ ಏನೂ ಇಡಬಾರ್ದು. ಪಂಚಪಾತ್ರೆಯಲ್ಲಿ ನೀರು ಮತ್ತು ತುಳಸಿ ಅಷ್ಟನ್ನು ಇಟ್ಟು ತುಪ್ಪದ ದೀಪ ಹಚ್ಚಬೇಕು. ನಿಮ್ಗೇನಾದರೂ ಯಾವ ಹೂವನೂ ಸಿಕ್ಕಿಲ್ಲ ಅಂದರೆ ತುಳಸಿನ ಇಡ್ಬೋದು. 21 ದಿನ ಸಂಕಲ್ಪ ಮಾಡ್ತೀನಿ ಅಂದರೆ ಪ್ರತಿದಿನ ನೀವು ತಲೆಗೆ ಸ್ನಾನ ಮಾಡಿ ಸಂಕಲ್ಪ ಸೇವೆ ವ್ರತ ಪೂಜೆ ಸ್ಟಾರ್ಟ್ ಮಾಡ್ಕೋಬೋದು. ಬೆಳಗ್ಗೆ ಪೂಜೆ ಮಾಡ್ಕೋತೀನಿ ಅಂದರೆ ತುಂಬ ಒಳ್ಳೆಯದು, ಬೆಳಗ್ಗೆನೇ ಮಾಡ್ಬೋದು. ಇಲ್ಲ ಸಾಯಂಕಾಲ ಮೇಲೆ ಮಾಡ್ಕೋತೀನಿ ಅಂದರೆ ಸಾಯಂಕಾಲನೂ ಕೂಡ ನೀವು ಮಾಡ್ಬೋದು. ನಾನು ದೀಪ ಎಲ್ಲ ಹಚ್ಚಿ ಈಗ ಗಂಧಕಡ್ಡಿ ಹಚ್ಚಿ ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಆದಮೇಲೆ ನಾನು ತುಪ್ಪದಿಂದ ಆರತಿನ ಮಾಡ್ಕೋತಿದ್ದೀನಿ. ಪ್ರತಿದಿನ ಜೋಡಿ ದೀಪದಲ್ಲಿ ನಾವು ಆರತಿನ ಮಾಡಬೇಕು. ನಾನು ಇವಾಗ ರಾಯರಿಗೆ ಆರತಿ ಮಾಡ್ತಿದ್ದೀನಿ. ಆರತಿ ಎಲ್ಲ ಆದಮೇಲೆ ನೀವು 21 ದಿನದ ಸಂಕಲ್ಪ ಸೇವೆ ಮಾಡ್ತಿದ್ದೀರಾ, ಇಲ್ಲ 48 ದಿನ ಸಂಕಲ್ಪ ಸೇವೆ ಮಾಡ್ತಿದ್ದೀರಾ, ಅದನ್ನು ರಾಯರ ಮುಂದೆ ನೀವು ಹೇಳ್ಕೋಬೇಕು. ಇಷ್ಟು ದಿನ ನಾನು ಸೇವೆ ಮಾಡ್ತೀನಿ ರಾಯರೇ, ಯಾವುದೇ ಥರ ಅಡೆತಡೆಗಳು ಏನೂ ಬರಬಾರ್ದು, ಇದನ್ನು ನನಗೆ ಈ ಸೇವೆನ ಸಂಪೂರ್ಣ ಮಾಡಿ ಅಂತ ನೀವು ರಾಯರ ಹತ್ರ ಬೇಡ್ಕೊಂಡು ಅಕ್ಷತೆ ಮತ್ತು ಜೊತೆಗೆ ಒಂದು ಹೂವನ್ನ ಹಿಡ್ಕೊಂಡು ನೀವು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಯಾವ ವಿಷಯವಾಗಿ ನೀವು ಪ್ರಾರ್ಥನೆ ಮಾಡ್ತೀರಾ? ನೀವು ಯಾರಿಗಾದರೂ ಸಾಲ ಕೊಡಬೇಕು ಆ ಸಾಲನ ಆದಷ್ಟು ಬೇಗ ತೀರುವಾಗೆ ನಮಗೆ ಅನುಗ್ರಹ ಮಾಡಿ ಅಂತ ಕೇಳ್ಕೊತೀರಾ, ಇಲ್ಲ ನಿಮ್ಗೆ ಯಾರಾದರೂ ದುಡ್ಡು ಕೊಡಬೇಕು ಅಂದರೆ ಆ ದುಡ್ಡು ನಿಮಗೆ ವಾಪಸ್ಸು ಬರೋ ಥರ ಅವ್ರ ಹೆಸರೇಳಿ ನೀವು ಬೇಡ್ಕೋತೀರಾ. ಪದೇ ಪದೇ ನೀವು ಸಾಲ ಮಾಡ್ತಿದ್ರೆ ಇನ್ನು ಮುಂದೆ ಸಾಲ ಮಾಡಬಾರ್ದು, ಯಾರ ಋಣನೂ ಬೇಡ ಅಂತೇಳಿ ನೀವು ಸಂಕಲ್ಪ ಮಾಡಿಕೊಂಡು ಸಂಕಲ್ಪ ಆದಮೇಲೆ ಅಕ್ಷತೆನ ರಾಯರ ಮುಂದೆ ನೀವು ಇಡಬೇಕು. ನೀವು ಡೈಲಿ ಋಣಮೋಚನ ಸ್ತೋತ್ರಮ್ನ ಪ್ರತಿದಿನ ನೀವು 21 ಬಾರಿ ಹೇಳ್ತೀರಾ, ಇಲ್ಲ 48 ಬಾರಿ ಹೇಳ್ತೀರಾ, ನಿಮಗೆ ಬಿಟ್ಟಿದ್ದು. ನೀವು ಎಷ್ಟು ಬಾರಿ ಹೇಳ್ತೀರಾ ಅಷ್ಟು ನಿಮಗೆ ಒಂದು ಒಳ್ಳೆಯದಾಗುತ್ತೆ. ನಾವು ಸೇವೆ ಮಾಡಿದ ತಕ್ಷಣವೇ ನಮಗೆ ನಾವು ಕೇಳ್ಕೊಂಡಿರೋದೆಲ್ಲ ಅನುಗ್ರಹ ಆಗಬೇಕು ಅಂತ ಅಂದರೆ ಆಗಲ್ಲ. ಯಾಕೆಂದರೆ ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರಿಗೆ ನಿಧಾನ ಆಗುತ್ತೆ. ಆದರೆ ನಾವು ಯಾವತ್ತೋ ಒಂದು ದಿನ ಮಾಡಿದ ಒಂದು ಪೂಜೆ ಖಂಡಿತ ಸೇವೆ ನಮಗೆ ಒಂದಲ್ಲ ಒಂದು ದಿನ ಒಳ್ಳೆಯದಾಗೇ ಆಗುತ್ತೆ. ನೀವು ಒಂದು ಒಳ್ಳೆ ಮನಸ್ಸಿಟ್ಟು ನಿಮ್ಮ ಕಷ್ಟನ ರಾಯರ ಮುಂದೆ ಹೇಳ್ಕೊಳ್ಳಿ. ನಿಮಗೇನೇ ಕಷ್ಟ ಇರಲಿ ಎಲ್ಲವನ್ನು ಕೂಡ ರಾಯರ ಮುಂದೆ ಹೇಳ್ಕೊಂಡು ನೀವು ಸ್ಟಾರ್ಟ್ ಮಾಡಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ನಾನು 21 ದಿನದ ಸಂಕಲ್ಪ ಸೇವೆ ವ್ರತನ ಸ್ಟಾರ್ಟ್ ಮಾಡಿದಾಗ ನನಗೆ ಏನಾಗಬೇಕು ರಾಯರ ಮುಂದೆ ಕೇಳಿಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಫಸ್ಟು ಡೇ ನಾನು ಸ್ಟಾರ್ಟ್ ಮಾಡಿದಾಗ ತುಂಬ ನೋವಲ್ಲೂ ಕೂಡ ಇದ್ದೆ ನಾನು. ಅವತ್ತು ಸ್ಟಾರ್ಟ್ ಮಾಡಿದಾಗ ಹೋಗ್ತಾ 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 ನನ್ನಲ್ಲೇ ನನಗೆ ಒಂದು ಸ್ವಲ್ಪ ಸೇವೆ ಮಾಡ್ತಾ ಮಾಡ್ತಾ ನಾನು ಕೂಡ ಬದಲಾವಣೆ ಆದೆ. ನನಗೆ ತುಂಬ ಕೋಪ ಇತ್ತು, ಕೋಪ ಕಮ್ಮಿ ಆಯಿತು, ತಾಳ್ಮೆ ಅನ್ನೋದು ಜಾಸ್ತಿ ಆಯಿತು. ಜೀವನದಲ್ಲಿ ಏನೇ ಬರಲಿ, ಅದೇನಾದರೂ ಬರಲಿ, ರಾಯರಿದ್ದಾರೆ ಅನ್ನೋ ಒಂದು ನಂಬಿಕೆ ನನಗೆ ತುಂಬ ಜಾಸ್ತಿ ಆಯಿತು. ನಾನು ಏನು ವಿಷಯವಾಗಿ ಕೇಳಿಕೊಂಡೆ ರಾಯರ ಹತ್ರ, ಕೇಳ್ಕೊಂಡಿದ್ದು ನನಗಾಗಿಲ್ಲ, ನಾನು ಕೇಳದೆ ಇದ್ದಿದ್ದು ನನಗಾಯಿತು. ತುಂಬಾ ನನಗೆ ಒಳ್ಳೆಯದಾಗಿದೆ. ರಾಯರನ್ನು ನಂಬಿದ ಮೇಲೆ ನಾನು ನಿಜವಾಗ್ಲೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರಬೇಕು. ರಾಯರನ್ನು ನಂಬಿ. ನಮಗೆ ಯಾರ ಋಣನೂ ಬೇಡ, ಯಾರ ದುಡ್ಡು ಬೇಡ. ನಾವು ಯಾರಿಗಾದ್ರೂ ಕೊಡಬೇಕಾ, ಕೊಟ್ಬಿಡೋಣ. ಯಾರ ಋಣನೂ ಕೂಡ ನಾವು ಇಟ್ಕೋಬಾರ್ದು. ಈಗ ನಾವು ಒಬ್ಬರ ಹತ್ರ ದುಡ್ಡು ಇಸ್ಕೊಂಡಿರ್ತೀವಿ, ಅವರು ಪಾಪ ಏನೋ ಕಷ್ಟಪಟ್ಟು ನಮಗೆ ಕೊಟ್ಟಿರ್ತಾರೆ. ಅದನ್ನು ನಾವು ವಾಪಸ್ ಕೊಟ್ಟಿಲ್ಲ ಅಂದಾಗ ಅವರು ಪ್ರತಿದಿನ ನಮಗೆ ಹಾಕುವಂಥ ಶಾಪ ನಮಗೆ ಕರ್ಮವಾಗಿ ಬರುತ್ತೆ. ಅದು ಯಾವ ರೂಪದಲ್ಲಿ ಹೆಂಗೆ ಹೊಡೆಯುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನೀವೇನಾದರೂ ಯಾರ ಹತ್ರನಾದ್ರು ತೊಗೊಂಡಿದ್ದೀರಾ, ಆದಷ್ಟು ಬೇಗ ಅವ್ರಿಗೆ ಕೊಟ್ಬಿಡಿ. ಯಾಕೆಂದರೆ ಅವರು ಕಷ್ಟಪಟ್ಟು ದುಡ್ದಿರುವಂಥ ಹಣನ ನಿಮ್ಮ ಕಷ್ಟಕ್ಕೆ ಕೊಟ್ಟಿರ್ತಾರೆ. ಹಾಗಾಗಿ ಯಾರ ಋಣದಲ್ಲೂ ಬದುಕೋಕ್ಕೆ ಮಾತ್ರ ಹೋಗಬೇಡಿ. ಆ ಋಣ ಅನ್ನೋದು ನಾವು ಸತ್ರು ಕೂಡ ನಮ್ಮನ್ನು ಬಿಡಲ್ವಂತೆ. ಹಾಗಾಗಿ ಯಾರಿಗಾದರೂ ದುಡ್ಡು ಕೊಡಬೇಕಾ, ನಿಮ್ಮ ಕೈಲಿ ಕೊಡೋಕ್ಕಾಗ್ತಿಲ್ವಾ, ಟೈಮ್ ತೊಗೊಂಡು ಸ್ವಲ್ಪ ಸ್ವಲ್ಪ ಕೊಟ್ಟು ಸಾಲನ ತೀರಿಸ್ಕೊಳ್ಳಿ. ಯಾಕೆಂದರೆ ರಾಯರನ್ನು ನಂಬಿರೋರು ನ್ಯಾಯ ನೀತಿ ಧರ್ಮದಿಂದ ನಾವಿರಬೇಕು. ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಅದರಲ್ಲಿ ಒಂದೊಂದು ಹನಿ ಕಣ್ಣೀರು ಕೂಡ ಅದರಲ್ಲಿರುತ್ತೆ. ನಾವು ಆ ದುಡ್ಡನ್ನ ಈಸ್ಕೊಂಡು ತಿಂದ್ವಿ ಅಂದರೆ ಆ ಶಾಪ ನಾವು ಸತ್ತಿದ್ರೂ ಕೂಡ ಅದು ನಮ್ಮನ್ನು ಬಿಡಲ್ಲ. ಹಾಗಾಗಿ ಯಾವುದೇ ಒಂದು ಇದ್ರೂ ಯಾರ ಋಣದಲ್ಲೂ ಕೂಡ ನಾವು ಇರಬಾರ್ದು. ಹಾಗಾಗಿ ಋಣ ಮುಕ್ತರಾಗಬೇಕು ಅಂತ ಅಂದರೆ ಖಂಡಿತ ಈ ಸೇವೆನ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ನಾನು ಈ ಸೇವೆನ ಮಾಡಿದ್ಮೇಲೆ ನನಗಂತೂ ತುಂಬಾ ಒಳ್ಳೆಯದಾಗಿದೆ. ಯಾರಿಗೆಲ್ಲ ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ಸ್ ಇರುತ್ತೋ ಅವರೆಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿ. ಯಾಕೆಂದರೆ ನಾವು ಸೇವೆ ಮಾಡುವಾಗ ಯಾವುದೇ ಥರ ನಮಗೆ ಅಡೆತಡೆಗಳು ಆಗಬಾರ್ದು, ಅದಕ್ಕೋಸ್ಕರ ಹೇಳ್ತೀನಿ. ಯಾರೆಲ್ಲ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವರೆಲ್ಲ ಗುರುವಾರದಿಂದನೇ ಸ್ಟಾರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ರಾಯರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆದಷ್ಟು ಬೇಗ ನಿಮಗೆ ರಾಯರು ನೀವು ಅಂದ್ಕೊಂಡಿರೋದು ಅನುಗ್ರಹ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ನಮಸ್ತೆ.